Yes sir, finally February 21ಕ್ಕೆ ಗ್ರ್ಯಾಂಡಾಗಿ release ಆಗ್ತಾ ಇದೆ. ನಾವೆಲ್ಲರೂ ಕೂಡ ತುಂಬಾ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀವಿ, ಹೇಗಿರಬಹುದು, ಹೇಗೆ ಇದು ವಿಭಿನ್ನವಾಗಿ ನಿಲ್ಲುತ್ತೆ ಅನ್ನೋ ಒಂದು ಕ್ಯೂರಿಯಾಸಿಟಿ ನಮಗೆ ಖಂಡಿತವಾಗಿಯೂ ಇದೆ. ಜನರಿಗೆ ಇದನ್ನು ಥಿಯೇಟರ್ನಲ್ಲೇ ಬಂದು ನೋಡಿ, ಇನ್ನೆಲ್ಲೋ ನೋಡೋ ಪ್ರಯತ್ನವನ್ನು ಮಾಡಬೇಡಿ. ನಾವೇನೇ ಮಾಡಿದ್ರು ಕೂಡ ನಿಮ್ಮನ್ನು ರಂಜಿಸೋ ಉದ್ದೇಶದಿಂದ ಮಾಡಿರ್ತೀವಿ ಅಂತ ಕರೆಯೋಲ್ಲ ನಿಮ್ಮ ಕಡೆಯಿಂದ.
ಈ ನಮ್ಮ ಸಿನಿಮಾ ಪೈರಸಿ ಬರೋಕ್ಕೆ ಸಾಧ್ಯ ಇಲ್ಲ, ಯಾಕೆಂದ್ರೆ ನಾವೇನು FM ಮಾರ್ತಾ ಇಲ್ಲ. FM ಮಾರ್ಬಿಟ್ರೆ ಅಲ್ಲಿಂದ ಪೈರಸಿ ಬಂದ್ಬಿಡ್ತದೆ. ನಮ್ಮ ಸಿನಿಮಾ ಥಿಯೇಟ್ರಲ್ಲೇ ಬಂದು ಜನ ನೋಡ್ತಾರೆ, ಆಶೀರ್ವಾದ ಮಾಡ್ತಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಹೇಳ್ಬೇಕು, ನನ್ನ ವಿಷ್ಣು ದಾದ ಅವರ ಆಶೀರ್ವಾದ ಬ್ಲೆಸ್ ಜಾಸ್ತಿ ಇದೆ. ಅವರು ನನ್ನ ಮಗನ ಕಂಡ್ರೆ ಭಾರಿ ಪ್ರೀತಿ, ಗೌರವ, ಭಾರಿ ನನ್ನ ಕಂಡ್ರೆ ಗೌರವ ಪ್ರೀತಿಯಿಂದ ನನ್ನ ತಮ್ಮ ಥರ ನೋಡಿಕೊಂಡ್ರು. ಅದಕ್ಕೆ ವಿಷ್ಣು ಅಂತ ಅವ್ರ ಹೆಸರು ಇಟ್ಟೆ ಆ ಸಿನಿಮಾದಲ್ಲಿ. ವಿಷ್ಣು ಅಂತ ಅವ್ರು ಹೀರೋ ಕ್ಯಾರೆಕ್ಟರ್ ಅದಕ್ಕೆ ಇಟ್ಟೆ, ಪ್ರಿಯಾ ಅಂತ ಹುಡುಗಿ ಇಟ್ಟೆ. ಈ ಸಿನಿಮಾಗೆ ಅವರ ಆಶೀರ್ವಾದ ಜಾಸ್ತಿ ಇದೆ. ಸಿನಿಮಾ ಗೆದ್ದೇ ಗೆಲ್ಲುತ್ತೆ ಅನ್ನೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನನ್ನ ಕರ್ನಾಟಕದ ಪ್ರೇಕ್ಷಕರಲ್ಲಿ ಮನವಿ, ಇಲ್ಲಿ ಎಲ್ಲ ರಾಜ್ಯದ ಭಾಷೆ ಎಲ್ಲರೂ ಇದ್ದಾರೆ. ಈ ಸಿನಿಮಾ ಎಲ್ಲರೂ ನೋಡಿ ಆಶೀರ್ವಾದ ಮಾಡಿ ಅಂತ ಹೇಳಿ. ಯಾಕೆಂದರೆ ಒಂದು ಸಾಯಿರಾಟ ಅಂತ ಒಂದು ಮರಾಠಿ ಸಿನಿಮಾ ದೊಡ್ಡ ಹಿಟ್ಟು, ಆ ಥರ ನಮ್ಮ ಸಿನಿಮಾ. ಇನ್ನೊಂದು ಚೆಲುವಿನ ಚಿತ್ತಾರ, ಮುಂಗಾರು ಮಳೆ, ಏಕ್ ದೂಜೆ ಕೆ ಲಿಯೆ ಇದೆಲ್ಲ ಫೀಲ್ ಮಾಡಿದಾಗ ಆ ಥರ ಅವೆಲ್ಲ ಒಟ್ಟಾರೆ ಒಂದು ಬಂದು ಆ ಕ್ಯಾಟಗರಿಗೆ ಸೇರೋ cinema Vishnupriya. Don't miss. Youth ಅಂತೂ ನೀವು ಈ ಸಿನಿಮಾನ ಮಿಸ್ಸೇ ಮಾಡಬೇಡಿ. ಫಸ್ಟ್ ಡೇ ಫಸ್ಟ್ ಶೋ ನೋಡಿ, ಎಂಜಾಯ್ ಮಾಡಿ. ಚೆನ್ನಾಗಿದೆ, ನಿಮ್ಮ ಫ್ರೆಂಡ್ಸಿಗೆ ತಿಳಿಸಿ.
ಎಸ್ ಸರ್, ಫೈನಲಿ ಫೆಬ್ರವರಿ 21ಕ್ಕೆ ಗ್ರ್ಯಾಂಡಾಗಿ ರಿಲೀಸ್ ಆಗ್ತಾ ಇದೆ. ನಾವೆಲ್ಲರೂ ಕೂಡ ತುಂಬಾ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀವಿ, ಹೇಗಿರಬಹುದು, ಹೇಗೆ ಇದು ವಿಭಿನ್ನವಾಗಿ ನಿಲ್ಲುತ್ತೆ ಅನ್ನೋ ಒಂದು ಕ್ಯೂರಿಯಾಸಿಟಿ ನಮಗೆ ಖಂಡಿತವಾಗಿಯೂ ಇದೆ. ಜನರಿಗೆ ಇದನ್ನು ಥಿಯೇಟರ್ನಲ್ಲೇ ಬಂದು ನೋಡಿ, ಇನ್ನೆಲ್ಲೋ ನೋಡೋ ಪ್ರಯತ್ನವನ್ನು ಮಾಡಬೇಡಿ. ನಾವೇನೇ ಮಾಡಿದ್ರು ಕೂಡ ನಿಮ್ಮನ್ನು ರಂಜಿಸೋ ಉದ್ದೇಶದಿಂದ ಮಾಡಿರ್ತೀವಿ ಅಂತ ಕರೆಯೋಲ್ಲ ನಿಮ್ಮ ಕಡೆಯಿಂದ.
ಈ ನಮ್ಮ ಸಿನಿಮಾ ಪೈರಸಿ ಬರೋಕ್ಕೆ ಸಾಧ್ಯ ಇಲ್ಲ, ಯಾಕೆಂದ್ರೆ ನಾವೇನು FM ಮಾರ್ತಾ ಇಲ್ಲ. FM ಮಾರ್ಬಿಟ್ರೆ ಅಲ್ಲಿಂದ ಪೈರಸಿ ಬಂದ್ಬಿಡ್ತದೆ. ನಮ್ಮ ಸಿನಿಮಾ ಥಿಯೇಟ್ರಲ್ಲೇ ಬಂದು ಜನ ನೋಡ್ತಾರೆ, ಆಶೀರ್ವಾದ ಮಾಡ್ತಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಹೇಳ್ಬೇಕು, ನನ್ನ ವಿಷ್ಣು ದಾದ ಅವರ ಆಶೀರ್ವಾದ ಬ್ಲೆಸ್ ಜಾಸ್ತಿ ಇದೆ. ಅವರು ನನ್ನ ಮಗನ ಕಂಡ್ರೆ ಭಾರಿ ಪ್ರೀತಿ, ಗೌರವ, ಭಾರಿ ನನ್ನ ಕಂಡ್ರೆ ಗೌರವ ಪ್ರೀತಿಯಿಂದ ನನ್ನ ತಮ್ಮ ಥರ ನೋಡಿಕೊಂಡ್ರು. ಅದಕ್ಕೆ ವಿಷ್ಣು ಅಂತ ಅವ್ರ ಹೆಸರು ಇಟ್ಟೆ ಆ ಸಿನಿಮಾದಲ್ಲಿ. ವಿಷ್ಣು ಅಂತ ಅವ್ರು ಹೀರೋ ಕ್ಯಾರೆಕ್ಟರ್ ಅದಕ್ಕೆ ಇಟ್ಟೆ, ಪ್ರಿಯಾ ಅಂತ ಹುಡುಗಿ ಇಟ್ಟೆ. ಈ ಸಿನಿಮಾಗೆ ಅವರ ಆಶೀರ್ವಾದ ಜಾಸ್ತಿ ಇದೆ. ಸಿನಿಮಾ ಗೆದ್ದೇ ಗೆಲ್ಲುತ್ತೆ ಅನ್ನೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನನ್ನ ಕರ್ನಾಟಕದ ಪ್ರೇಕ್ಷಕರಲ್ಲಿ ಮನವಿ, ಇಲ್ಲಿ ಎಲ್ಲ ರಾಜ್ಯದ ಭಾಷೆ ಎಲ್ಲರೂ ಇದ್ದಾರೆ. ಈ ಸಿನಿಮಾ ಎಲ್ಲರೂ ನೋಡಿ ಆಶೀರ್ವಾದ ಮಾಡಿ ಅಂತ ಹೇಳಿ. ಯಾಕೆಂದರೆ ಒಂದು ಸಾಯಿರಾಟ ಅಂತ ಒಂದು ಮರಾಠಿ ಸಿನಿಮಾ ದೊಡ್ಡ ಹಿಟ್ಟು, ಆ ಥರ ನಮ್ಮ ಸಿನಿಮಾ. ಇನ್ನೊಂದು ಚೆಲುವಿನ ಚಿತ್ತಾರ, ಮುಂಗಾರು ಮಳೆ, ಏಕ್ ದೂಜೆ ಕೆ ಲಿಯೆ ಇದೆಲ್ಲ ಫೀಲ್ ಮಾಡಿದಾಗ ಆ ಥರ ಅವೆಲ್ಲ ಒಟ್ಟಾರೆ ಒಂದು ಬಂದು ಆ ಕ್ಯಾಟಗರಿಗೆ ಸೇರೋ cinema Vishnupriya. Don't miss. Youth ಅಂತೂ ನೀವು ಈ ಸಿನಿಮಾನ ಮಿಸ್ಸೇ ಮಾಡಬೇಡಿ. ಫಸ್ಟ್ ಡೇ ಫಸ್ಟ್ ಶೋ ನೋಡಿ, ಎಂಜಾಯ್ ಮಾಡಿ. ಚೆನ್ನಾಗಿದೆ, ನಿಮ್ಮ ಫ್ರೆಂಡ್ಸಿಗೆ ತಿಳಿಸಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.